ಪಲ್ಲೆ ಗೋಂದ ಕಾಸ್ದಾಯ ಗೊರಡು ಆತ ಐವ ಅಂದೆ ಒಂಜಿ ಒಂಜಿ
ಗೋಣಿ ಕಣೋಡು ಗೋಣಿದ ಕಾಸು ಕೊರ್ಪಿನ ಬಡ್ಚಿ, ಗೋಣಿದ ಕಾಸು ಕೊರ್ಪಿನ ಬಡ್ಚಿ, ಗೋಣಿ ಕಣಲ್ಲೆ.
ಒಂಜಿ ಇಲ್ಲಾಗ ನೂದು ಕಿಲ ಅಣ್ಣ ನಿಕ್ಲೆ ಗೋಣಿ ಕೊರ್ರೆ ಆಪುಜ ಗೋಣಿ ಗೌರ್ಮೆಂಟ್ ದಾಯಿಗ್ ಕೊರ್ರೆ ಅಜ್ಜಿ ಗೌರ್ಮೆಂಟ್ ಕಾರ್ ಬರ್ಪಿ ಕಾರ್ ಗುದುವ ಇಜ್ಜಿ ಇಜ್ಜಿ ಸಾರಿ ಯಾನೊಂದು ಬುಡ್ಪಿನ ಇಜ್ಜಿ ನಿಕುಲ್ ದಾಯಿ ಕೊರ್ಪುದ ದಾಯಿ ಕೊರ್ಪುಜ ಇಜ್ಜಿ ಇಜ್ಜಿ ಯಾನು ಗ್ರೂಪ್ ಮಾಡುವೆ ದಾಯಿ ದಾಯಿ ಕೊರ್ಪುಜಾರಿ ಇರು ದಾಯಿ ಕೊರ್ಪುಜಾರಿ ಗೋಣಿ ಉಂತಲೇ ಲಕ್ಕಲೆ ಇರು ದಾಯಿ ಕೊರ್ಪುಜ ಇಂದೇ ಗೌರ್ಮೆಂಟ್ ಧರ್ಮ ಬರ್ಪಿನ ಗೋಣಿ ಅವು ಈ ಕಾಸು ದಾಯಿ ತೊನ್ನು ಹಾ ಈರಿಂದೆ ಮೊಬೈಲ್ ದೇತೋನು వచ్చి ಗೊತ್ತಾಣದೆ ಮೊಬೈಲ್ ದೇತೋನು వచ్చಿ ಗೊತ್ತಾಣದೆ.
ಗೋಣಿ ಏರೆಗ್ಲ ಕೊರ್ರ ಇಜ್ಜಿ. ಒಕ್ಕರ ಚರ್ಚೆ ಮಾಡ್ಬೋದು. ಚರ್ಚೆ ಮಲ್ಪಡ್ತಿ. ಗೋಣಿ ಕಣತನ. ಬಿಲ್ಡಿಂಗ್ ಕಾರು ಪೂರ ಇತ್ತಿನ. ಈ ಎಂಕಲ್ ಗೋಣಿ ಗೋಣಿ ಏರೆಗ್ಲ ಇಜ್ಜಿ ಇಜ್ಜಿ. ಏ ನಿನ್ನ ಫೋಟೋ ಗೆಪ್ಪೆ ಕೊರು. ಏ ನಿನ್ನ ಫೋಟೋ ಗೆಪ್ಪ. ಈ ಎತ್ತ
ಅಂದ್ರೆ ಒಂದು kateel ನ್ಯಾಯಬೆಲೆ ಅಂಗಡಿ ಮೊಕ್ಲೆ ಆಕ್ಚುಲಿ ಮೂಲ ಕೊರ್ರೆನೆ ಇಜ್ಜಿ ರೇಷನ್ ಅಂಗಡಿ.
ನಿಕ್ ದಾಯ ಮಾರ.
ಇಜ್ಜಿ ಇಜ್ಜಿ ಒಂದೇ ಆ ಮುಡುಪು ಸಾರಿ ಇಜ್ಜಿ ಇಜ್ಜಿ ಇಂದೇ ಇಜ್ಜಿ ಇಜ್ಜಿ ಅಂದೇ ಒಂದು kateel ರೇಷನ್ ಅಂಗಡಿ ಅಂದೇ ಅಂಗಡಿ ನಂಬರ್ ಸೆವೆಂಟಿ ತ್ರೀ.
ಅಂಚನೆ ಮಲ್ತೆ ಆಯ್ ಆಡ ಕೆಲಸ.
ಅದೇ ಒಂದು ಗೋಣಿ ಗೌರ್ಮೆಂಟ್ ಬರ್ಪಿನಿ ಧರ್ಮದ ಬರ್ಪಿನಿ ಒಂದು ಒಂದು ಧರ್ಮದ ಗೋಣಿ ಬರ್ಪಿನಿ ಮೊಕ್ಕಲು ಮೂಲು ಚಾರ್ಜ್ ಮಲ್ತೊಂದುಲ್ಲೇರು. ಇಂದೇ ಮೇರ್ನ ಮೋನ ತೂಲೆ ಇಂದೇ ಇಂದೇ ಮೇರೆನ್ ತೂಲೆ ಒಂದು ಚಾರ್ಜ್ ಮಲ್ತು ನೆಕ ಸಂಬಂಧಪಟ್ಟ ಅಧಿಕಾರಿನಕುಲು ಕ್ರಮ ದೆತ್ತೊನೋಡು.
ಈ ಮನ್ಪನ್ನ ಕುಲ್ಲಿ ಮನ್ಪನ್ನ ಕುಲ್ಲೆ.
ಒಂದೇ ಗೋಣಿ ಒಂದೇ ಧರ್ಮದ ಗೋಣಿ ಧರ್ಮದ ಗೋಣಿ ನಿಕುಲು ಕಾಸೆಂಚೆ ದೆತ್ತೊನವಾರಿ ಕಾಸೆಂಚೆ ದೆತ್ತೊನವರ ಬೊಕ್ಕ ಉಂತುಲೆ ಈರ್ ಮನ್ಪದಗುಲೆ ಧರ್ಮದ ಗೋಸಿ ಕಾಸೆಂಚೆ ದೆತ್ತೊನು ತೂವಡಿ
ಏಪಲ ಒಂದು ಏಪಲ ಗೋಣಿ ಏರೆಗ್ಲ ಎಂಕಲ್ ಈ ಮನ್ಪನ್ನ ಕುಲ್ಲನೆ. ಊಪೇರ್ ಮಾತಾಡ್ಲ ಮನ್ಪನ್ನ. ಗೋಣಿ ಎಂಕಲ್ ಏರೆಗ್ಲ ಕೊರ್ಪುಜ.
ಕೊರ್ರೆ ದಾಯಿ ಕೊರ್ ಪೂಜಾರಿ ಗೌರ್ಮೆಂಟ್ ಕಾಸದೆ ಗೌರ್ಮೆಂಟ್ ಬರ್ಪಿನದೆ ಬೊಕ್ಕ ಮುಕುಲು ಅರಿನ್ ಪೂರ ಮೂಲ್ ದೆತ್ತೊಂದು ಮೂಲ್ದ ಅರಿನ್ ಎಂಚೆ ನಿಕುಲು ದೆತ್ತೊನು ಉಂತುಲೆ ಅರಿನ್ ಮಕ್ಕಳು ದೆತ್ತೊನು ಒಂದುಲ್ಲೇರು ಅರಿನ್ ಎಂಚೆ ದೆತ್ತೊನು ವಾರ್ ನಿಕುಲು ಅರಿ ಕೊರ್ರೆ ಎಂಚಿನೆ ಅರಿ ನಿಕುಲು ದೆತ್ತೊಂಡ್ರಂಡ ಮುಕುಲು ಗೋ.
ಗೋಣಿ ಕಣೋಡು, ಗೋಣಿ ಕಣೋಡು, ಗೋಣಿ ಕಣೋಡು, ಗೋಣಿ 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 ಕಣೋಡು. ಇಜ್ಜಿ. ಏರೆಗ್ಲ ಅರಿಗೆ ಬೊಡ್ಚಿ. ಈ ಮನುಷ್ಯನ ಕುಲ್ಲು.
ದಿನಸಿ ಅಂಗಡಿಯಲ್ಲಿ ಅದು ಆ ರೇಷನ್ ಅಂಗಡಿ ಕೊಡ್ಲಿಕ್ಕೆ ಉಂಟ ನಮಗೆ ಗೊತ್ತಿಲ್ಲ. ಇದರ ಬಗ್ಗೆ ನಮಗೆ ಮಾಹಿತಿ ಬೇಕಾಗಿದೆ, ಇದು ನಮಗೆ ಮಾಹಿತಿ ಗೊತ್ತಿಲ್ಲ. ದಿನಸಿ ಅಂಗಡಿ, ನಾನು ಆಕ್ಚುಲಿ ನಾನೊಬ್ಬ ಡ್ರೈವರ್, ನಾನು ಕರ್ನಾಟಕದ ಮೂಲೆ ಮೂಲೆಗೆ ಹೋಗಿದ್ದೇನೆ. ದಿನಸಿ ಅಂಗಡಿಯಲ್ಲಿ ರೇಷನ್ ಕೊಡುವುದನ್ನು ನಾನು ಇಷ್ಟರ ತನಕ ನೋಡ್ಲಿಲ್ಲ. ಅವರದೇ ಆದ ಕೆಲವೊಂದು ಸಿಸ್ಟಮ್ ಅನ್ನು ಚಾಲು ಮಾಡಿದ್ದಾರೆ. ಶುಕ್ರವಾರ ಬಂದ್ರೆ ರೇಷನ್ ಇಲ್ಲ, ಯಾಕೆಂದ್ರೆ ಅಲ್ಲಿ ದೇವಸ್ಥಾನಕ್ಕೆ ಬರೋ ಭಕ್ತರಿದ್ದಾರೆ, ಅಲ್ಲಿ ಬ್ಲಾಕ್ ಆಗ್ತದೆ ಅಂತ ಹೇಳಿ ಅವರೇನು ಶುಕ್ರವಾರ ಕೊಡುವುದನ್ನು ನಿಲ್ಲಿಸ್ತಾರೆ. ಇದು ಯಾವ ನಿಯಮ ನನಗೆ ಗೊತ್ತಿಲ್ಲ. ಶುಕ್ರವಾರ ಕೊಡ್ಲಿಕ್ಕೆ ಉಂಟಾ ಇಲ್ವಾ ಅಂತ ನನಗೆ ಗೊತ್ತಿಲ್ಲ. ಇದು ನನ್ನ ಮಾಹಿತಿ ಬೇಕಾಗಿದೆ ಇದರ ಬಗ್ಗೆ ಕೂಡ. ಶುಕ್ರವಾರ ಕೊಡ್ಲಿಕ್ಕೆ ಉಂಟಾ ಇಲ್ಲ. ಮತ್ತೆ ಸಂಜೆ ನಾಲ್ಕರಿಂದ ಅವರದ್ದು ಕ್ಲೋಸು, ರೇಷನ್ ಕೊಡುದೇ ದಿನಸಿ ಕೊಡ್ತಾರೆ, ರೇಷನ್ ಕೊಡುದಿಲ್ಲ. ನಾಲ್ಕು ಗಂಟೆಗೆ ಕ್ಲೋಸು. ಪಾಪದವರು ಹೋದ್ರೆ ಎಷ್ಟು ಎಷ್ಟು ಜನರನ್ನು ಸತಾಯಿಸಿದ್ದಾರೆ ಅಂದರೆ, ಪಾಪದವರು ಹೋದ್ರೆ ಸರ್ವರ್ ಇಲ್ಲ, ಅವರು ಸರ್ವರ್ ಇಲ್ಲ. ಮತ್ತೆ ಅಕ್ಕಿಯನ್ನು ಅಲ್ಲೇ ಬಿಡುವವರಿಗೆ ಅಲ್ಲೇ ಚೀಟು ಬರೆದು ಕೊಡ್ತಾರೆ, ಇಷ್ಟು ರೂಪಾಯಿದ್ದು ನೀವು ಇಲ್ಲಿ ದಿನಸಿ ತಗೊಳ್ಳಿ ಅಂತ. ಆ ಬದಿಯಲ್ಲಿ ಅಂಗಡಿಗೆ, ಅಂಗಡಿಯ ಜೊತೆಗೆ ರೇಷನ್ ಅಂಗಡಿ, ಅದು ಅದರ ಅವರಿಗೆ ಪರ್ಮಿಷನ್ ಇದೆ, ಸರ್ಕಾರದ ಪರ್ಮಿಷನ್ ಇದೆ, ಅದು ನಮಗೆ ಮಾಹಿತಿ ಇಲ್ಲ. ಇಂಪ್ರೂವ್ಮೆಂಟ್ ಆಗ ಒಂದು ಸಿ ಸಿ ಕ್ಯಾಮರಾ ಯಾಕೆ ಹಾಕ್ಲಿಲ್ಲ? ಯಾಕೆಂದ್ರೆ ಇವರದ್ದು ನೋಡಿ, ನಂದ ವಿಡಿಯೋ ವೈರಲ್ ಆದ್ಮೇಲೆ ಅದರ ಮರುದಿವಸ ಮುನ್ನೂರು, ನೀವು ಬೇಕಾದ್ರೆ ಕಾಲ್ ಲಿಸ್ಟ್ ನಾನು ಚೆಕ್ ಮಾಡಿ, ಮುನ್ನೂರಕ್ಕೂ ಮಿಕ್ಕಿ ಕಾಲ್ ಬಂದಿದೆ. ಎಲ್ಲ ಕಂಪ್ಲೇಂಟ್ ನನಗೆ ಹೀಗೆ ಹೀಗೆ ಆಗಿದೆ. ಮೊದಲಿಗೆ ಬಂದದ್ದು ನಮಗೆ ಕಂಪ್ಲೇಂಟ್ ಏನಂದ್ರೆ, ಸತೀಶ್ ಹೀಗೆ ಹೀಗೆ ಆಗ್ತಾ ಉಂಟು, ನಾಲ್ಕು ಗಂಟೆಗೆ ಒಂದು ಟೆಂಪ ಗೂಡ್ಸ್ ಗಾಡಿ ಬಂತು, ಮೂಟೆ ಮೂಟೆ ಬೆಳಿಗ್ಗೆ ನಾಲ್ಕು ಗಂಟೆಗೆ, ಅವರ ಅಂಗಡಿ ಓಪನ್ ಆಗುದು ಎಂಟೂವರೆ ಗಂಟೆಗೆ. ಹಾ ಇವರ ಬೆಳಿಗ್ಗೆ ಇದು ಯಾರು ಮಾಡೋದು? ಇದು ಓನರೇ ಮಾಡಿದ್ದು, ಇದು ಇದು ಓನರೇ ಮಾಡ್ತಾ ಇದ್ದದ್ದು. ನಾಲ್ಕೂವರೆ ಗಂಟೆಗೆ ಬಂದು ಅಂಗಡಿಯನ್ನು ಓಪನ್, ಮೂಟೆ ಮೂಟೆ ಅಕ್ಕಿಯನ್ನು ಸಾಗಿಸ್ತಾರೆ. ಎಲ್ಲಿಗೆ ಸಾಗಿಸ್ತಾರೆ ಅಂದ್ರೆ ಪ್ರಶ್ನೆ ಮಾಡಿದ್ರೆ ದಬ್ಬಾಳಿಕೆ. ಒಬ್ಬ ರಾಜಕ ಒಬ್ಬ ಪ್ರಭಾವಿ ರಾಜಕಾರಿ ಹೆಸರು ಹೇಳಿ ದಬ್ಬಾಳಿಕೆ ಮಾಡ್ತೇನೆ, ನಿನ್ನ ನೋಡ್ಕೊಳ್ತೇನೆ, ನಿನ್ನ ರೇಷನ್ ಕಾರ್ಡ್ ಕ್ಯಾನ್ಸಲ್. ಹೌದು, ನಾನು ಒಪ್ಪಿಕೊಳ್ತೇನೆ.
ಸರಿಸುಮಾರು ಅರವತ್ತು ಎಪ್ಪತ್ತು ವರ್ಷದಿಂದ ನಮ್ಮ ಮಾವನವರ ಅಂಗಡಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅವರ ತಂದೆಯ ಕಾಲದಿಂದಲೂ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಮತ್ತೆ ಎರಡು ಮೂರು ತಿಂಗಳ ಹಿಂದೆ ಎರಡು ಮೂರು ತಿಂಗಳಿಂದ ಸತೀಶ ಮತ್ತು ವಿಜಯ್ ಎಂಬ ಆತ ಇಬ್ಬರು ಅಣ್ಣ ತಮ್ಮಂದಿರು ಇಬ್ರು ತಿಂಗಳು ತಿಂಗಳು ಬಂದು ನಮ್ಗೆ ಕಿರುಕುಳ ಕೊಡೋದು, ಈ ತರ ವಿಡಿಯೋ ಮಾಡೋದು, ವೈರಲ್ ಮಾಡೋದು. ಒಬ್ಬ ಬಂದ ವೈರಲ್ ಮಾಡಿದ್ರು. ಆಗ ನಾನು ಇರ್ಲಿಲ್ಲ, ನಮ್ಮ ಮಾವವರು ಮಾತ್ರ ಇದ್ರು. ಎರಡು ಮೂರು ಚೀಲಗಳನ್ನು ಒಳಗೆ ಬಂದು ತಂಬು ಕೊಟ್ಟು ನಮ್ದೇ ಚೀಲ ನಮ್ದೇ ಅಕ್ಕಿ ಅಂತ ಎಲ್ಲ ತಗೊಂಡೋಗಿದ್ದಾನೆ. ನಮ್ಮ ಅಂಗಡಿಯಲ್ಲಿದ್ದ ಚೀಲಗಳನ್ನೆಲ್ಲ ತಗೊಂಡೋಗಿದ್ದಾನೆ. ಮತ್ತೆ ಇನ್ನು ಎರಡು ತಿಂಗಳ ಹಿಂದೆ ಇನ್ನೊಬ್ಬ ಸತೀಶ ಬಂದ, ಅವನು ಕೂಡ ಹಾಗೆ ರಂಪಾಟ ಎಲ್ಲ ಮಾಡಿ ಎಲ್ಲ ಹೋಗಿದ್ದಾನೆ. ಮತ್ತೆ ನಾನು ಇರ್ಲಿಲ್ಲ ಆಗ ಆ ಸಮಯದಲ್ಲಿ. ಈ ತಿಂಗಳು ಏನಂದ್ರೆ ನಾನ್ ನಾನಿದ್ದೆ ಆ ಅಂಗಡಿಯಲ್ಲಿ. ನಾನು ಇರುವಾಗ ಬಂದು ಅವನು ನನ್ನ ವಿಡಿಯೋವನ್ನೆಲ್ಲ ಮಾಡ್ತೇನೆ, ನಿಮ್ಗೆ ಇದು ಮಾಡ್ತೇನೆ ಅದು ಮಾಡ್ತೇನೆ ಅಂತ ತುಂಬಾ ಧಮಕಿ ಎಲ್ಲ ಹಾಕಿದ್ದಾನೆ. ಅದು ವಿಡಿಯೋ ಎಲ್ಲ ಮಾಡಿ ಅವನು ಈಗ ಇತ್ತೀಚಿನ ಜಾಲತಾಣಗಳ ಎಲ್ಲ ಕಡೆ ಹರಡಿದ್ದಾನೆ. ಇದು ಸ್ಟಾರ್ಟ್ ಆದದ್ದು ಕಿನ್ನಿಗೋಳಿ ಒಂದು ಮೈನ್ಸ್ ಚಾನೆಲ್ ಇಂದ. ಮೈನ್ಸ್ ಚಾನೆಲ್ ಅಲ್ಲಿ ಸುರಿಗೆ ಅವನು ಹರಡಿದ್ದಾನೆ ಇದು ನ್ಯೂಸ್ ಅನ್ನು. ಮತ್ತೆ ಇದು ನಂಗೆ ಮಾನಸಿಕ ಕಿರುಕುಳ ಕೊಟ್ಟಿದೆ. ಮತ್ತೆ ಜನಗಳಿಗೆಲ್ಲ ಈಗ ಇಡೀ ಕರ್ನಾಟಕಕ್ಕೆ ಅವನು ಇದು ಪ್ರಚಾರ ಮಾಡಿದ್ದಾನೆ. ನಾನು ಕೂಡ ಕಂಪ್ಲೇಂಟ್ ಮಾಡಿದ್ದೇನೆ, ಫುಡ್ ಇನ್ಸ್ಪೆಕ್ಟರ್ಗೆ ಕಂಪ್ಲೇಂಟ್ ಮಾಡಿದ್ದೇನೆ ಇದನ್ನು. ಮತ್ತೆ ತಹಶೀಲ್ದಾರ್ಗೂ ಕೂಡ ಕಂಪ್ಲೇಂಟ್ ಮಾಡಿದ್ದೇನೆ, ಫುಡ್ ಡೆಪ್ಯೂಟಿ ಡೈರೆಕ್ಟರ್ಗೆ ಕೂಡ ಕಂಪ್ಲೇಂಟ್ ಮಾಡಿದ್ದೇನೆ, ಈಗ ಕಮಿಷನರ್ಗೂ ಕೂಡ ಡೈರೆಕ್ಟ್ ಇದು ಮಾಡಿದ್ದೇನೆ. ಮತ್ತೆ ಮುನಿಯಪ್ಪ ಸರ್, ನಮ್ಮ ಕೆ ಕೆ ಎಚ್ ಮುನಿಯಪ್ಪ ಅವ್ರಿಗೂ ಕಂಪ್ಲೇಂಟ್ ಮಾಡಿದ್ದೇನೆ ಈ ವಿಷಯದ ಬಗ್ಗೆ. ಈಗ ಅದು ವಿಡಿಯೋ ಕೂಡ ನಾನು ಪೊಲೀಸ್ ಕಂಪ್ಲೇಂಟ್ ಕೂಡ ಕೊಟ್ಟೆ ಇದ್ರ ಮೇಲೆ. ಅದು ಹತ್ತು ದಿನಗಳಾಯ್ತು ಸರ್, ಈಗ ಹತ್ತು ದಿನಗಳ ಮೇಲೆ ಆಯ್ತು. ಅದು ನನ್ನ ವಿಡಿಯೋವನ್ನು ಡಿಲೀಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಯಾರಿಗೂ. ಆ ವೈರಲ್ ಇನ್ನೂ ಕೂಡ ಹಾಗೆ ಉಂಟು ಆ ಪ್ರಕರಣ. ನಾನು ಹೇಳಿದ್ ನನಗೆ ಈಗ ತುಂಬಾ ಮಾನಸಿಕ ಹಿಂಸೆ ಆಗ್ತಾ ಇದೆ ಆ ವೈರಲ್ ಇದು ಮಾಡಿದ್ರಿಂದ. ಅವನು ಇದು ಆಕ್ಷನ್ ತಗೋಬೇಕಂತ ನಾನು ಎಲ್ಲರ ಹತ್ರ ಕೇಳಿಕೊಳ್ತೇನೆ. ಮತ್ತೆ ನಮ್ಗೆ ಇದರ ಆತನ ಆತನಿಗೆ ಎರಡು ವೆಹಿಕಲ್ ಇದೆ, ಕಾರ್ಗಳಿವೆ ಅವನಿಗೆ. ಮತ್ತೆ ಆ ಅವನಿಗೆ ಆ ಬಿ ಪಿ ಎಲ್ ಕಾರ್ಡ್ ಅರ್ಹತೆ ಇದೆಯಾ ಅಂತ ಒಂದು ಸರಿ ನಾ ಸರ್ಕಾರದ ಗಮನಕ್ಕೆ ಬರ್ಬೇಕು ಸರ್.
ನೀವು ಇದು ರೆಫರ್ ಮಾಡ್ತಿರೋದು ಅವನು ಮೊನ್ನೆ ವೈರಲ್ ಮಾಡಿದ್ದು ಮೊನ್ನೆ.
ವಿಜಯ್ ಅಂತೇಳಿ ಅಣ್ಣ ತಮ್ಮಂದಿರು. ಹಾ, ಮೊನ್ನೆ ಸತೀಶ ಎಂಬ ನನ್ನ ವಿಡಿಯೋವನ್ನು ತೆಗೆದು ಎಲ್ಲ ವೈರಲ್ ಮಾಡಿದ್ದಾನೆ.
ಈಗ ಯಾರ ಮೇಲೆಲ್ಲ ದೂರು ಕೊಟ್ಟಿದ್ದೀರಿ?
ನಾನ್ ಸತೀಶ ಮತ್ತೆ ವಿಜಯ.
ಏನು ಆಗಿದೆ ಈಗ?
ದೂರು ಕೊಟ್ಟದ್ದು ಏನಾಗಿ?
ದೂರು ಕೊಟ್ಟದ್ದು ಈಗ ಎಂತ ಪ್ರಕರಣ ಕೂಡ ಹಾಗೆ ಉಂಟು ಸರ್. ನಂದು ಈಗ ಮೈನ್ಸ್ ಇಂದ ಮಾತ್ರ ಈಗ ಡಿಲೀಟ್ ಆಗಿದೆ ನಂದು ವೈರಲ್ ಮಾಡಿರೋದು. ಬೇರೆ ಚಾನೆಲ್ ಅಲ್ಲೆಲ್ಲ ಹಾಗೆ ಉಂಟು, ವೈರಲ್ ಮಾಡ್ತಾನೆ ಇದ್ದಾನೆ ಇನ್ನು ಕೂಡ.
ಆಕ್ಚುಲಿ ಇದು ವಿಡಿಯೋ
ಪೊಲೀಸ್ ಸ್ಟೇಷನ್ ಅಲ್ಲಿ ನಾನು ಕಂಪ್ಲೇಂಟ್ ಕೊಟ್ಟಿದ್ದೇನೆ, ಅದು ಕಾಪಿ ಕೂಡ ನನ್ನ ಹತ್ರ ಉಂಟು. ಹತ್ತು ದಿನ ಆಯ್ತು ಸರ್ ಅದು.
ಅಲ್ಲ ಮೇಡಮ್, ಇವಾಗ
ಕೊಟ್ಟಿದ್ದೇನೆ ಸರ್, ಇದು ಟ್ವೆಂಟಿ ಸೆಕೆಂಡ್ಗೆ, ಮೊನ್ನೆ ಟ್ವೆಂಟಿ ಸೆಕೆಂಡ್ಗೆ ಇದು ಕಂಪ್ಲೇಂಟ್ ಕೊಟ್ಟಿದ್ದೇನೆ ನಾನು. ಮತ್ತೆ
ಪೊಲೀಸರಿಂದ ಏನು?
ಪೊಲೀಸ್ ಹೇಳಿದ್ರು ನಾನು ಡಿಲೀಟ್ ಮಾಡಿಸ್ತೇವೆ ಅಂತ ಹೇಳಿ ಹೇಳಿದ್ರು. ಡಿಲೀಟ್ ಮಾಡಿಸ್ತೇನೆ ಅಂತ ಹೇಳಿ ನಾವು ವಾಪಸ್ ಬಂದ್ವಿ. ಅದು ನೆಕ್ಸ್ಟ್ ಡೇ ಕೂಡ ಹಾಗೆ ಉಂಟು. ಇನ್ನು ನಾನು ಹೋಗ್ಲಿಲ್ಲ ಮತ್ತೆ ಸ್ಟೇಷನ್ಗೆ. ಅದು ಡಿಲೀಟ್ ಮಾಡೋವರೆಗೂ ನಾನು ಬರುದಿಲ್ಲ ಅಂತ ಹೇಳಿದ್ದೇನೆ ಅಲ್ಲಿ. ಅದು ಇನ್ನೂ ಹತ್ತು ಹದಿನೈದು ದಿವಸ ಹಾಗೆ ಉಂಟು ಸ್ಟೇಷನ್ ಅಲ್ಲಿ.
ಅದೀಗ ಗ್ರಾಹಕರು ನಿಮಗೆ ಹಣ ಕೊಟ್ಟರೆ ನಿಮಗೆ ಅದು ಕೊಡ್ಲಿಕ್ಕೆ ಅವಕಾಶ ಇದೆ.
ಹೌದು ಹೌದು, ಅವಕಾಶ ಇದೆ, ನಾವು ಕೊಡ್ತೇವೆ.
ಇವರು ಹಣ ಕೊಟ್ಟಿಲ್ಲ ಅಂತ ಹೇಳಿ.
ಹಣ ಕೊಡುದಿಲ್ಲ. ಮತ್ತೆ ಯಾವಾಗ್ಲೂ ಬಂದು ಒಂದು ತಿಂಗಳಲ್ಲ, ಇದು ಎರಡು ಮೂರು ತಿಂಗಳಿಂದ ಅವನು ಹಾಗೆ ದಬ್ಬಾಳಿಕೆ ನನ್ನ ಮೇಲೆ ನಡೆಸ್ತಾ ಇದ್ದಾನೆ. ನಾನು ಇವತ್ತು ಮೊನ್ನೆ ಒಂದು ವಿಡಿಯೋ ಮಾಡಿದ್ದೇನೆ, ನಾನು ಕೂಡ ಮಾಡಿದ್ದೇನೆ ಒಂದು ವಿಡಿಯೋ, ಅದು ಮಾತ್ರ ವೈರಲ್ ಆಗ್ಲಿಲ್ಲ, ಯಾರಿಗೂ ಕೂಡ ಮಾಹಿತಿ ಇಲ್ಲ, ಅದು ಅರ್ಹತೆ ಇಲ್ಲ ಅಂತ.
ಹಾಂ, ಈಗ ಅದು ಫೋರ್ ವೀಲರ್ಸ್ ಇರುವವರಿಗೆ ಅದು ಅವರು ಎ ಪಿ ಎಲ್ ಕಾರ್ಡ್ ಹೋಲ್ಡರಾ, ಬಿ ಪಿ ಎಲ್ card ಹೋಲ್ಡರಾ?
A P L
ಅದು ಫೋರ್ ವೀಲರ್ಸ್ ಇರುವವರಿಗೆ ಅದು ಅಲೌಡ್ ಇಲ್ಲ ಅಲ್ವಾ?
ಅಲ್ಲ, ಫೋರ್ತ್ ವೀಲರ್ ಇದ್ದವರಿಗೆ A P L card, A P L card.
ಎಷ್ಟು tag ಇರಬೇಕಲ್ವಾ?
ಮತ್ತೆ ಫೋರ್ ವೀಲರ್ ಇದ್ರೆ ಈಗ ಅವರಿಗೆ ದಂಡ ಹಾಕ್ಬೇಕು ಸರ್ಕಾರ.
ನೀವು ಅದು ರಿಪೋರ್ಟ್ ಮಾಡಿದ್ದೀರಾ ಫುಡ್ ಇನ್ಸ್ಪೆಕ್ಟರ್?
ಫುಡ್ ಇನ್ಸ್ಪೆಕ್ಟರ್ಗೆಲ್ಲ ಮಾಡಿದ್ದೇನೆ ನಾನು ರಿಪೋರ್ಟು, ಕಾರ್ ವೆಹಿಕಲ್ ನಂಬರ್ ಎಲ್ಲ ಮಾಡಿದ್ದೇನೆ, ಆ, ಮೊನ್ನೆ ಮಾಡಿದ್ದೇನೆ, ಸ್ಪೀಡ್ ಪೋಸ್ಟ್ ಮಾಡಿ ಕಳಿಸಿದ್ದೇನೆ ನಾನು.
ಯಾವಾಗ? ಅಲ್ಲ, ಬಟ್ ಅವರಿಗೆ ಫೋರ್ ವೀಲರ್ ಇರೋದು ನಿಮಗೆ ಗೊತ್ತಾಗಿದ್ದು ಯಾವಾಗ?
ನಮ್ಮ ಸ್ಥಳೀಯರು ಬಂದು ಹೇಳಿದ್ರು ಈ ತರ ಮಾಹಿತಿ, ಅವ್ರದ್ದು ಫೋರ್ ವೀಲರ್ ಎಲ್ಲ ಉಂಟು ಮನೆಯಲ್ಲಿ, ಹೌದು ಗಲಾಟೆ ಉಂಟು, ಅವನಿಗೆ ಈ ತರ ಅಲ್ಲಿ ಗಲಾಟೆ ಮಾಡುವಾಗ ಅಧಿಕಾರನೇ ಇಲ್ಲ ಅವನಿಗೆ, ಬಿ ಪಿ ಎಲ್ ಕಾರ್ಡ್ ಅರ್ಹತೆನೇ ಕೂಡ ಇಲ್ಲ.
ಹೌದು, ಗಲಾಟೆ ಆದಾಗ.
ಆ ಫೋರ್ ವೀಲರ್ ಇದ್ದವ್ರಿಗೆ ಯಾಕೆ ಈ ತರ ಎಲ್ಲ ಬಿ ಪಿ ಎಲ್ ಕಾರ್ಡ್ ಕೊಡ್ತೀರಾ ನೀವು ಅಂತ ಹೇಳಿ.
B P L, A P L?
ಅವ್ರಿಗೆ ಬಿ ಪಿ ಎಲ್ ಕಾರ್ಡ್ ಇರೋದು ಇವಾಗ ಸದ್ಯಕ್ಕೆ ಇವಾಗ ಬಿ ಪಿ ಎಲ್ ಕಾರ್ಡ್ ಇದೆ ಅವರಿಗೆ. ಹತ್ತು ಜನ ಇದ್ದಾರೆ ಅವರು, ನೂರು ಕೆಜಿ ಅವನಿಗೆ ಒಂದು ಕೆಜಿ ತಿಂಗಳಿಗೆ. ಹತ್ತು ಕಾರ್ಡಲ್ಲಿ ಹತ್ತು ಜನದ ಹೆಸರು ಉಂಟು ಅವನದು. ಒಬ್ಬರಿಗೆ ಒಂದು ಹತ್ತು ಕೆಜಿ ಅಂತ ಹೇಳಿದ್ರೆ ಒಂದು ತಿಂಗಳಿಗೆ ಅವನಿಗೆ ನೂರು ಕೆಜಿ ಅವನು ಅಕ್ಕಿ ಅವನಿಗೆ
ಅಂದ್ರೆ ಈ ಹಿಂದೆ ಏನಾದ್ರು ನಿಮ್ದು ಏನಾದ್ರು
ಮಾಡ್ತಾ ಇದ್ದಾನೆ ಮಾಡ್ತಾ ಇದ್ದಾನೆ ಸರ್. ಇವ್ರದ್ದು ಕೂಡ ಲಾಸ್ಟ್ ಟೈಮ್ ಎರಡು ತಿಂಗಳ ಹಿಂದೆ ಕೂಡ ವೈರಲ್ ಆಗ್ಲಿಲ್ಲ. ಆದ್ರೆ ಇದು
ಅಲ್ಲ, ಸಿ ಸಿ ಟಿ ಫುಟೇಜ್ ಏನಾದ್ರು ನಿಮ್ಮ
ಸಿ ಸಿ ಟಿವಿ ಇಲ್ಲ, ಅವನು ಹಾಕಿದ್ದನ್ನ ಮಾತ್ರ ವಿಡಿಯೋ ಉಂಟು ಸರ್. ಅದು ಲಾಸ್ಟ್ ಟೈಮ್ ಅವನು ಪಂಚಾಯತಿಗೂ ಕೂಡ ಕಳಿಸಿದ, ನಾವು ಒಂದು ಗ್ರೂಪ್ ಉಂಟು ಅವನು.
ಅವನು ರೆಗ್ಯುಲರ್ ಆಗಿ ನೀವು ಹೇಳ್ತಾ ಇದ್ದೀರಲ್ಲ ಇಷ್ಟು ಅಕ್ಕಿ ಕೊಂಡೋಗ್ತಾನೆ, ಹಿಂದೆ ಕೂಡ ಅಷ್ಟೇ ಕೊಂಡೋಗ್ತಾ ಇದ್ರು.
ಹಾ, ಅಷ್ಟೇ ಉಂಟು, ನಾವು ಅಷ್ಟೇ ಕೊಡ್ಬೇಕಾಗ್ತದೆ, ಅದು ನೂರು ಕೆಜಿ ಕೊಡ್ಬೇಕಾಗ್ತದೆ. ಅವ್ರು ಗೋಣಿ ತರಬೇಕು, ನಾವು ಆ ಗೋಣಿಯಲ್ಲಿ ಹಾಕಿ ಕೊಡ್ತೇವೆ.
ಹಾ.
ಮತ್ತೆ ಈ ಲಾಸ್ಟ್ ಟೈಮ್ ಅಂತ ಹೇಳಿದ್ರೆ ಈ ಈ ಸರಿ ಅವನು ಅವ್ರ ಅಮ್ಮ ಜೊತೆ ಬಂದಿದ್ರು, ಅವ್ರ ಅಮ್ಮ ಗೋಣಿ ಚೀಲ ತಕೊಂಡ್ ಬಂದಿದ್ದಾರೆ ನಮ್ಮ ಅಂಗಡಿಗೆ. ನಮ್ಮ ಅಂಗಡಿಗೆ ತಕೊಂಡ್ ಬಂದ್ರು ನಾವು ಅವ್ನು ಕೊಡ್ಲಿಕ್ಕೆ ಬಿಡ್ತಾ ಇಲ್ಲ ಅವರ ಅಮ್ಮನಿಗೆ. ನೀನ್ ಸುಮ್ನೆ ಇರು, ನೀನ್ ಸುಮ್ನೆ, ನಾನ್ ನೋಡ್ಕೊಳ್ತೀನಿ, ನಮ್ದು ಗೋಣಿ ಅದು ಅಂತ ಹೇಳಿ ಎತ್ಕೊಂಡು ಹೋಗ್ತಾ ಇದ್ದಾನೆ. ನಾನ್ ಬಿಡ್ಲಿಲ್ಲ ಅದು ಅವ್ರಿಗೆ ಮಾಡ್ಲಿಕ್ಕೆ. ಇವ್ರ ಇವ್ರಿದ್ರೆ ಇವ್ರ ಹತ್ರ ಹೇಳ್ಕೊಂಡು ಹೋಗ್ತಾನೆ ಅವನು ನಮ್ಮ ಮಾವರ ಹತ್ರ. ನಾನ್ ಬಿಡ್ಲಿಲ್ಲ, ನಾನು ಎದುರಿಗೆ ನಿಂತೆ. ಈಗ ಜನಗಳಿಗೆಲ್ಲ ನಾನ್ ದರ್ಪ ತೋರಿಸ್ತೇನೆ ಬಿ ಪಿ ಎಲ್ ಕಾರ್ಡ್ ಇದ್ದವ್ರಿಗೆ ಅಂತ ಹೇಳಿ ಎಲ್ಲ ವೈರಲ್ ಆಗ್ತಾ ಉಂಟು ಇದರ ವಿಡಿಯೋನ.
ಅವ್ರು
ಯಾರು ಕೊಂಡೆಲ್ಲ ಅಂದ್ರೆ ನಮ್ಗೆ ಅದು kateel ಪರಿಸರದಲ್ಲಿ ಅದು ರೇಷನ್ ಅಂಗಡಿ ಇರೋದ್ರಿಂದ ಅವ್ರು ತಿಂಗಳು ತಿಂಗಳು ನಮ್ಮ ಅಂಗಡಿಗೆ ಬಂದು ತಗೊಂಡು ಹೋಗ್ಬೇಕು ಸರ್. ಅದಕ್ಕೆ ಇದು ಇದು ಇವನ ವಿರುದ್ಧ ಸರಿಯಾದ ಕಠಿಣ ಕ್ರಮಗಳನ್ನು ತಗೊಳ್ಬೇಕು ಸರ್. ಮತ್ತೆ ನಮಗೆ ಕೂಡ ನ್ಯಾಯ ದೊರಕಿಸ್ಕೊಡ್ಬೇಕು ಇದರ ಬಗ್ಗೆ.
ಮೊನ್ನೆ ನಡೆದ ಕಟೀಲಿನಲ್ಲಿ ರೇಷನ್ ಅಂಗಡಿಯಲ್ಲಿ ನಡೆದ ಮಾತಿನ ಚಪ ಚ- ಚಕಮಕಿಯ ಬಗ್ಗೆ ನಾನು ವಿವರ ನೀಡುತ್ತಿದ್ದೇನೆ. ಆಲ್ರೆಡಿ ನಾನಲ್ಲಿ ಹೇಳಿ ಆಗಿದೆ ಎಲ್ಲ ವಿಷಯಗಳನ್ನು. ಅವರು ದೀಪಾ ನಾಯಕ್ ಮೊನ್ನೆ ಆದ ನಂತರವೂ ಬಂದು ಪ್ರೆಸ್ ಮೀಟ್ ಮಾಡಿದ್ದಾರೆ. ಪ್ರೆಸ್ ಮೀಟ್ ಮಾಡಿ ಎಲ್ಲ ಸುಳ್ಳು ಹೇಳಿಕೆಗಳನ್ನು ನೀಡಿ ಹೋಗಿದ್ದಾರೆ. ನಾವು ವಿದ್ ಡಾಕ್ಯುಮೆಂಟ್ಸ್ ಒಂದಿಗೆ ಬಂದಿದ್ದೇವೆ, ಎಲ್ಲ ದಾಖಲೆಗಳನ್ನು ತಂದಿದ್ದೇವೆ ಮತ್ತು ಅದರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಯಾಕೆಂದ್ರೆ ರಾಜ್ಯ ಹೆದ್ದಾರಿಯ ಬದಿಯಲ್ಲಿ ರೇಷನ್ ಅಂಗಡಿ ಇರುವುದು ಅದು ಒಂದು. ಮತ್ತೊಂದು, ಅವರು ಅಕ್ಕಿಯನ್ನು ಮಾರಾಟ ಮಾಡ್ತಾ ಇದ್ದಾರೆ ಹೋಟೆಲ್ನವರಿಗೆ. ಬಡವರಿಗೆ ಬಂದ ಅಕ್ಕಿಯನ್ನು ಹೋಟೆಲ್ನವರಿಗೆ ಮಾರಾಟ ಮಾಡ್ತಾ ಇದ್ದಾರೆ. ಮತ್ತು ಮೂಟೆ ಮೂಟೆ ಅಕ್ಕಿ ಬೆಳಿಗ್ಗೆ ನಾಲ್ಕು ಗಂಟೆಗೆ ಬಂದು ಮೂಟೆ ಮೂಟೆ ಅಕ್ಕಿಯನ್ನು ಯಾರಿಗೂ ಮಾರಾಟ ಮಾಡ್ತಾ ಇದ್ದಾರೆ. ಅದರ ಬಗ್ಗೆ ತನಿಖೆ ಆಗಬೇಕು. ನಾವು ಗ್ರಾಮಸ್ಥರೆಲ್ಲ ಸೇರಿ ಇದಕ್ಕೆ ಆ ಫೈಲ್ಗೆ ನಾವು ಸೈಲ ಸೈನ್ ಹಾಕಿದ್ದೇವೆ, ಆ ದಾಖಲೆಗಳ ದಾಖಲೆಗಳಿಗೆ ಸೈನ್ ಹಾಕಿದ್ದೇವೆ. ಇದನ್ನು ನಾವು ಇನ್ನು ಮುಂದೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ನೀಡ್ತಾ ಇದ್ದೇವೆ. ಸಂಬಂಧಪಟ್ಟ
ಅಂತ ಪ್ರಕರಣ ಹಿಂದೆಯೂ ನಡೆದಿತ್ತ ಹೇಗೆ?
ಅಂತ ಪ್ರಕರಣ ಮುಂಚೆ ಮುಂಚೆ ನಡೀತಾ ಇರ್ಲಿಲ್ಲ, ಮುಂಚೆ ನಡೀತಾ ಇತ್ತು, ಗೊತ್ತಾಗ್ತಾ ಇರ್ಲಿಲ್ಲ. ಈ ದೀಪಾ ನಾಯಕ್ ಅಂದ ಅವರ ಸೊಸೆ ಬಂದ ಮೇಲೆ ಇದು ಜಾಸ್ತಿ ಆದ ಜಾಸ್ತಿ ಅಂದ್ರೆ ಇದು ಎಂತ ದರ್ಪ ಅಂತ ಹೇಳಿದ್ರೆ ಅದು ಹೇಳಿ ಪ್ರ ನೀವು ನನ್ನ ಒಂದು ವಿಡಿಯೋ ನೋಡಿದ್ರೆ ಗೊತ್ತಾಗ್ತದೆ.
ಆ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ.
ಇಲ್ಲದಿದ್ರೆ ಅವರು ಸಿ ಸಿ ಕ್ಯಾಮರಾ ಇಷ್ಟು ವರ್ಷ ನೋಡಿ, ಮೂವತ್ತು ಮೂವತ್ತೈದು ವರ್ಷಗಳಿಂದ ಅವರು ರೇಷನ್ ಅಂಗಡಿ ನಡೆಸ್ತಾ ಬರ್ತಾ ಇದ್ದಾರೆ.
ಅವರು
ಒಂದು ಇಷ್ಟು ಚಿಕ್ಕ ಚಿಕ್ಕ ಅಂಗಡಿಯಲ್ಲಿ ಈಗ ಸಿ ಸಿ ಕ್ಯಾಮರಾ ಬಂದಿದೆ, ಇವರ ಅಂಗಡಿಯಲ್ಲಿ ಯಾಕೆ ಇಲ್ಲ? ಯಾಕೆ ಅಂದ್ರೆ ಇವರು ಸಿ ಸಿ ಕ್ಯಾಮರಾ ಹಾಕಿದ್ರೆ ಇವರೆಲ್ಲ ಅಕ್ರಮಗಳು ಬಯಲಿ ಬಯಲಿಗೆ ಬರ್ತದೆ. ಹಾಗಾಗಿ ಅವರು ಸಿ ಸಿ ಕ್ಯಾಮರಾ ಇಷ್ಟ. ಮತ್ತೆ ಮಲ್ ಮೊನ್ನೆ ವಿಡಿಯೋ ಆ ವೈರಲ್ ಆದ ನಂತರ ಅವು ಅಧಿಕಾರಿಗಳು ಅದಕ್ಕೆ ಸ್ಪಷ್ಟನೆ ನೀಡಿದ್ದು ಗೋಣಿ ಚೀಲದ ಬಗ್ಗೆ.
ಯಾವ ವಿಡಿಯೋ ಏನಾಗಿದೆ ಅಲ್ಲಿ? ಏನು ಘಟನೆ ನಡೆದದ್ದು?
ಅದು ಗೋಣಿ ಚೀಲಕ್ಕಾಗಿ ಮಾಡಿದ ಮಾತಿನ ಚಕಮಕಿಯಲ್ಲಿ ಅವರಿಗೆ ಕೂಡ ಅದರ ಬಗ್ಗೆ ಸ್ಪಷ್ಟನೆ ಇಲ್ಲ. ಇದರ ಬಗ್ಗೆ ಸರ್ಕಾರದ ಏನು ನಿಯಮಗಳಿವೆ ಅವ ಅವರಿಗೆ ಕೂಡ ಗೊತ್ತಿರಲಿಲ್ಲ.
ನಾವು ಕೇಳಿರೋದು ಹೌದಾ? ಅಂದ್ರೆ ಆ ಗೋಣಿ ಚೀಲ.
ಅಲ್ಲಲ್ಲ, ಗೋ ಗೋನ್ ಕೇಳಿದ್ದೆ, ಸರ್ಕಾರದಿಂದ ಏನಾದ್ರು ಸರ್ಕಾರದಿಂದ ಏನಾದ್ರು ನಿಮಗೆ ಇದು ಬಂದಿದೆಯಾ, ರೂಲ್ಸ್ ಇದೆಯಾ ಅಂತ.
ಗೋಣಿ ಚೀಲದ ಬಗ್ಗೆ ಕೇಳಿದ್ದೇವೆ ನಾವು ನಾವು ಕೇಳಿದ್ದೇವೆ. ರೂಲ್ಸ್ ಇದೆ ಕೇಳಿದ್ವಿ, ಹಣ ತಗೊಳ್ಳಿಕ್ಕೆ ರೂಲ್ಸ್ ಇದೆ ಕೇಳಿದ್ವಿ. ಆ ನಂತರ ಅವರು ನಾವು ಇವರು ಆಹಾರ ಇಲಾಖೆಯವರನ್ನು ಕರೆದು ಅವರಲ್ಲಿ ಮಾತಾಡುವಾಗ ಅವರು ಹೇಳಿದ್ರು, ಇಲ್ಲ ಗೋಣಿ ಚೀಲ ಅಂಗಡಿಯವರಿಗೆ ಏನ್ ಬೇಕಾದ್ರೂ ಮಾಡ್ಬೋದು, ಮಾರಾಟ ಮಾಡ್ಬೋದು, ಅಲ್ಲದ್ರೆ ಅವರಿಗೆ ಏನು ಇಟ್ಕೊಳ್ಬಹುದು. ಆಮೇಲೆ ನಮ್ಗೆ ಸ್ಪಷ್ಟನೆ ಕೊಟ್ಟ ಮೇಲೆ ನಾವು ಅಲ್ಲಿಂದ ಹೋಗಿದ್ದೇವೆ. ಅದು ಕೂಡ ನಾವು ಆಹಾರ ಇಲಾಖೆಯವರನ್ನು ನಾವೇ ಕಾಲ್ ಮಾಡಿ ನಾವು ಕರೆಸಿದ್ದು. ಅವರು ನಿನ್ನೆ ಹೇಳಿದ್ದಾರೆ.
ಮತ್ತೆ ಪುನಃ ಯಾಕೆ ಈ ವಿಚಾರ ಪುನಃ ಈಗ ಮರುಪುನಃ?
ಆಮೇಲೆ ಅವರು ಅವರು ಮರುದಿವಸ ಹೋಗಿ ವಿಡಿಯೋ ಎಲ್ಲ ವೈರಲ್ ಆಗಿದೆ ಅಂತ ಹೋಗಿ ಬಜ್ಪೆ ಸ್ಟೇಷನ್ ಕಂಪ್ಲೇಂಟ್ ಮಾಡಿದ್ರು. ಅಲ್ಲಿ ನಮ್ಮನ್ನು ಕರೆದು ನಮ್ಮಲ್ಲಿ ವಿಡಿಯೋ ಎಲ್ಲ ಡಿಲೀಟ್ ಮಾಡಿ, ನೀವು ಡಿಲೀಟ್ ಮಾಡಿ, ಇನ್ಮೇಲೆ ಅವರ ಇದಕ್ಕೆ ಹೋಗ್ಬಾರ್ದು ಮುಚ್ಚಳಿಕೆ ಬರೆಸಿದ್ದಾರೆ. ಆಮೇಲೆ ಅವರು ಮತ್ತೆ ನಿನ್ನೆ ಬಂದು ಪ್ರೆಸ್ ಮೀಟ್ ಅಲ್ಲಿ ಸುಳ್ಳು ಹೇಳಿಕೆಗಳನ್ನೆಲ್ಲ ಕೊಟ್ಟಿದ್ದಾರೆ.
ಎಲ್ಲ ಕ್ಲಿಯರ್ ಆದ್ಮೇಲೆ ಕೂಡ ಅವರು ಬಂದು ಇಲ್ಲಿ ಕಂಪ್ಲೇಂಟ್ ಕೊಟ್ಟಿ ಇದು ಪ್ರೆಸ್ ಮೀಟ್ ಮಾಡಿದ್ದಾರೆ. ಯಾಕಂದ್ರೆ ಅವನ ಸುಳ್ಳನ್ನು ಸತ್ಯ ಅಂತ ಜನರಿಗೆ ನಂಬಿಸ್ಲಿಕ್ಕೆ ಪ್ರಯತ್ನ ಪಡ್ ಪಡ್ತಾ ಇದ್ದಾರೆ. ಸುಳ್ಳನ್ನು ಸತ್ಯ ಅಂತ ನಾವಿದ್ದು ದಾಖಲೆ ಒಂದು, ಅವರ ಹತ್ರ ಯಾವುದೇ ದಾಖಲೆ ಇಲ್ಲ. ದಾಖಲೆ ಇದ್ರೆ ತೋರಿಸಿ. ನಾನೇನಾದ್ರೂ ಅವ್ಯಾಚ ಪದಗಳಿಂದ ನಿಂದಿಸಿದ್ರೆ ನಾನು ಅವರ ಕಾಲಿ ಹಿಡಿದು ಕ್ಷಮೆ ಕೇಳಲಿಕ್ಕೆ ರೆಡಿ ಇದ್ದೇನೆ. ನಾನು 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 ಕಾನೂನು ಪ್ರಕಾರವಾಗಿ ನಿಮಗೆ ಮಾಹಿತಿ ಇದೆಯಾ? ಅವರಿಗೆ ಅವರಿಗೆ ಕೂಡ ಮಾಹಿತಿ ಇರಲಿಲ್ಲ ಹೀಗೆ ಹೀಗೆ ಗೌರ್ಮೆಂಟ್ ರೂಲ್ಸ್ ಇದೆ ಅಂತ. ಈಗ ದೊಡ್ಡದಾಗಿ ಬೋರ್ಡ್ ಹಾಕಿದ್ದಾರೆ. ಈಗ ಹಾಕಿದ ಬೋರ್ಡನ್ನು ಮೊದಲೇ ಯಾಕೆ ಹಾಕಲಿಲ್ಲ?
ಮೊದಲು ಹಾಕಿದ್ರೆ ನಾವು ಕೇಳ್ತಾ ಇರ್ಲಿಲ್ಲ.
ಹಾ, ನಾವು ಕೇಳ್ತಾ ಇರಲಿಲ್ಲ. ಈಗ ಯಾಕೆ ದೊಡ್ಡದಾಗಿ ಬೋರ್ಡ್ ಹಾಕಿದೆ?
ಈಗ ಬೋರ್ಡ್ ಹಾಕಿದ್ದಾರೆ. ಮೊನ್ನೆ
ಅಕ್ಕಿಯನ್ನು ಅಕ್ಕಿಯನ್ನು ಮುಂಚೆ ಎಲ್ಲ ಬಡ ಬಡವರ ಅಕ್ಕಿಯನ್ನು ಅವರು ತಕೊಳ್ತಾ ಇದ್ರು, ಈಗ ಯಾಕೆ ತಕೊಳ್ಳುದಿಲ್ಲ? ಎಲ್ಲ ನಿಲ್ಲಿಸಿದ್ರ. ಒಂದು ವೇಳೆ ನಾ ನಮ್ಮ ರಿಕ್ವೆಸ್ಟ್, ಒಂದು ವೇಳೆ ಅವರ ಅಂಗಡಿಯಲ್ಲಿ ಅಕ್ರಮ ಆಗದಿದ್ರೆ ಅವರು ದೇವರ ಮೇಲೆ ಪ್ರಮಾಣ ಮಾಡಿ ಹೇಳಿ, ನಮ್ಮ ಅಂಗಡಿಯಲ್ಲಿ ಅಕ್ರಮ ಆಗುತ್ತಿಲ್ಲ. ಇದು ಯಾರು ಹೇಳ್ಬೇಕು? ಆ ಮಂಜುನಾಥ್ ನಾಯಕರೇ ಹೇಳ್ಬೇಕು. ಯಾಕಂದ್ರೆ ಆ ದೀಪಾ ನಾಯಕರ ಬಾಯಿಂದ ಬರುವುದೆಲ್ಲ ಸುಳ್ಳೆ. ನಿನ್ನ ಪ್ರೆಸ್ ಮೀಟಲ್ಲಿ ನಾನು ವಿಡಿಯೋ ನೋಡಿದೆ, ಎಲ್ಲ ಸುಳ್ಳು ಬೊಗಳೆ ಬಿಟ್ಟಿದ್ದಾಳೆ. ಹಾ, ಅದು ಎಫ್ ಐ ಆರ್ ಆಗಿದೆ. ಮತ್ತೆ ಫುಡ್ ಇನ್ಸ್ಪೆಕ್ಟರ್ ನಾವು ಕರೆಸಿದ್, ಆಕ್ಚುಲಿ ಅವರು ಕರೆದ ಕರೆದದಲ್ಲ ಸರ್, ಸಾರ್ವಜನಿಕರೆಲ್ಲ ಒಟ್ಟಾದ ಮೇಲೆ ಅವರು ಸಾಮಾಜಿಕ ಅಲ್ಲಿ ಸೋಷಲ್ ವರ್ಕರ್ ಇದ್ದಾರೆ ಪ್ರಕಾಶ್ ಕಿನ್ನಿಗೋಳಿ ಅಂತ, ಅವರು ಕರೆಸಿ ಕರೆಸಿದ್ದು ಎಲ್ಲರಿಗೂ. ನಮಗೆ ಕೂಡ ಅವರ ನಂಬರ್ ಇಲ್ಲ, ನಂಬರ್ ನಮ್ಮ ನಮ್ಮ ಹತ್ರ ಇಲ್ಲ, ಅವರು ಕಳಿಸಿದ್ದು. ಅದರ ಬಗ್ಗೆ ಮಾಹಿತಿ ಕೊಡಿ, ಜನರಿಗೆ ಡೌಟ್ ಉಂಟು ಅದರ ಬಗ್ಗೆ. ಅವರು ಮಾಹಿತಿ ಕೊಟ್ಟ ಮೇಲೆ ನಮಗೆ ಕ್ಲಿಯರ್ ಆಯ್ತು, ಅಲ್ಲಿಗೆ ಕ್ಲಿಯರ್ ಆಯ್ತು, ಬಿಟ್ಟು ಹೋಗಿದ್ದೇವೆ.
ನಾವು ಅಲ್ಲಿ ಬಿಟ್ಟು ಹೋಗಿದ್ವಿ.
ಇದು ಪುನಃ
ಹೋದ ಮೇಲೆ ಕೂಡ ಕಂಪ್ಲೇಂಟ್ ಮಾಡಿದ್ದಾರೆ. ಕಂಪ್ಲೇಂಟ್ ಮಾಡಿದ ಮೇಲೆ ಸ್ಟೇಷನ್ ಇಂದ ಕರೆಸಿ ನಮ್ಮಿಂದ ವಿಡಿಯೋ ಡಿಲೀಟ್ ಮಾಡ್ಲಿಕ್ಕೆ ಹೇಳಿದೆ. ಎಲ್ಲ ಡಿಲೀಟ್ ಮಾಡಿ ನಾವು ಮುಚ್ಚಳಿಕೆ ಬರೆದು ಕೊಟ್ಟು ಬಂದಿದ್ವಿ. ಅದ್ ಅದಾದ್ಮೇಲೆ ಕೂಡ ಅವರಿಗೆ ಸಮಾಧಾನ ಆಗ್ಲಿಲ್ಲ ಅಂತ ನಿನ್ನೆ ಬಂದು ಪ್ರೆಸ್ ಮೀಟ್ ಅಲ್ಲಿ ಏನೇನು ಸುಳ್ಳು ಹೇಳಿದ್ದಾರೆ. ನಾನು ಈ ಪ್ರಕರಣದಲ್ಲಿ ಇರ್ಲೇ ಇಲ್ಲ, ನನ್ನ ಹೆಸರನ್ನು ಕೂಡ ಹಾಕಿ
ನಿಮ್ಮ ಒಕ್ಕೂಟದ ಬೇಡಿಕೆ ಅಂದ್ರೆ ಅವರಿಗೆ ಆಣೆ ಪ್ರಮಾಣ ಮಾಡಬೇಕು.
ಆಣೆ ಪ್ರಮಾಣ ಮಾಡಬೇಕು, ಮತ್ತೆ ಇದು ತನಿಖೆ ಆಗಬೇಕು. ಒಂದನೇದು ರಾಜ್ಯ ಹೆದ್ದಾರಿಯ ಬದಿಯಲ್ಲಿ ಅದಕ್ಕೂ ಸೈಕಲ್ ನಿಲ್ಲಿಸ್ಲಿಕ್ಕೆ ನೀವು ಬೇಕಾದ್ರೆ, ನಾವು ವಿನಂತಿ ಮಾಡ್ತಾ ಇದ್ದೇವೆ, ಆರ್ಡರ್ ಮಾಡ್ತಾ ಇಲ್ಲ, ವಿನಂತಿ ಮಾಡ್ತಾ ಇದ್ದೇವೆ. ನೀವು ಬೇಕಾದ್ರೆ ಆ ಅಂಗಡಿಯದೊಂದು ವಿಡಿಯೋ ತೆಗೀರಿ ಹೋಗಿ. ರಾಜ್ಯ ಹೆದ್ದಾರಿಗೆ ಅಂಟಿಕೊಂಡು ಆ ಬಸ್ಸು ಹೋಗುವಾಗ ಮೇಲಿನ ತಗಡ್ಸಿಟ್ಟು ಬಸ್ಸಿಗೆ ಒರೆಸ್ತಾರೆ.
ಅಂಟಿಕೊಂಡು ಅಂಟಿಕೊಂಡಿದೆ.
ಹಾಗೆ ಕೊಡ್ಲಿಕ್ಕೆ ಉಂಟ? ಹೋದ ವರ್ಷ ಒಂದು ಆಕ್ಸಿಡೆಂಟ್ ಆಗಿದೆ, ಇವರ ರೇಷನ್ ಅಂಗಡಿ ರೇಷನ್ ತಗೊಳ್ಳುವಾಗ ಬಸ್ಸಿನಿಂದ ಬಂದು ಗುದ್ದಿದ್ದಾರೆ. ಏನೋ ಅದು ಅಲ್ಲಿ ಸಿ ಸಿ ಕ್ಯಾಮರಾ ಇಲ್ಲ, ಇಲ್ಲದೆ ಅದರ ಫೋಟೋ ಸಿ ಸಿ ಕ್ಯಾಮರಾ ಇದ್ರೆ ಇವರ ಅಕ್ರಮ ಇಷ್ಟರ ತನಕ ಬಯಲಾಗ್ತಿತ್ತು. ಅದಕ್ಕೋಸ್ಕರ ಅವರು ಸಿ ಸಿ ಕ್ಯಾಮರಾ ಇಷ್ಟರ ತನಕ ಹಾಕ್ಲಿಲ್ಲ. ಇದು ಯಾವಾಗ ಜಾಸ್ತಿ ಆದದ್ದು? ದೀಪಾ ನಾಯಕ್ ಬಂದ ಮೇಲೆ ಜಾಸ್ತಿ ಆದದ್ದು. ಅದಕ್ಕಿಂತ ಮುಂಚೆ ಆಗ್ತಾ ಇತ್ತು, ಆದ್ರೆ ಸಾರ್ವಜನಿಕರ ತೊಂದರೆ ಆಗ್ತಾ ಇರಲಿಲ್ಲ. ಇವಳು ಈಗ ಇವರು ಇವರು ಬಂದ ಮೇಲೆ, ಇವರ ಸೊಸೆ ದೀಪಾ ನಾಯಕ್ ಬಂದ ಮೇಲೆ ಎಲ್ಲ ದಬ್ಬಾಳಿಕೆ ಅಂದ್ರೆ ಎದುರಿಸುದು, ಜನಗಳನ್ನು ಎದುರಿಸುದು. ನಮಗೆ ಅವರ ಗುರ್ತುಂಟು, ನಿಮ್ದು ರೇಷನ್ ಕಾರ್ಡ್ ಕ್ಯಾನ್ಸಲ್ ಮಾಡ್ತೇನೆ,
ಏನಾದ್ರೂ ಮಾತಾಡ್ಲಿಕ್ಕೆ ಹೋದ್ರೆ ನಿಮ್ಮ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ ನೋಡಿ.
ಆ ಜನರನ್ನು ಬೆದರಿಸುದು. ಜನರು ಇಷ್ಟರ ತನಕ ಯಾಕೆ ವಾಯ್ಸ್ ಎತ್ತಲಿಲ್ಲ ಅಂತೆ ಅವನಿಗೆ ಎದ ಎರದ ಎದರ್ತಾ ಇದ್ರು. ಒಂದೇ ಅವರು ಸ್ವಲ್ಪ ಸಿರಿವಂತರು. ನಾವು ನಾವು ನಮಗೆ ದಿನ ಇವತ್ತು ನೋಡಿ, ಇವತ್ತು ಬಾಡಿಗೆ ಹೋಗ್ಲಿಲ್ಲ, ಇವತ್ತಿದಿಲ್ಲ ಇನ್ಕಮ್. ಅವರಿಗೆ ಹಾಗೆಲ್ಲ ಮೂಟೆ ಮೂಟೆ ಅಕ್ಕಿ ಕೊಟ್ಟರೆ ಕೂಡ ಹಣ ಬರ್ತದೆ, ನಮ್ಗೆ ಹಾಗೆಲ್ಲ ನಾವು ದುಡಿಬೇಕು.
ಇತ್ತೀಚಿನ ದಿನಗಳಲ್ಲಿ ಏನೇ ಇದ್ರು ಅಂದ್ರೆ ಎದುರು ಜನಗಳು ಇದ್ದಾರಾ?
ಇದು ಇಲ್ಲ ಇಲ್ಲ ತುಂಬಾ ಜನ ತುಂಬಾ ಜನ ಅಂದ್ರೆ ನನ್ನ ಉದಾಹರಣೆಗೆ ನನ್ನ ತಾಯಿಯನ್ನೇ ತಗೊಳ್ಳುದು.
ತುಂಬಾ ಇದ್ದಾರೆ.
ನನ್ನ ತಾಯಿಯ ಮನೆಗೆ ಹೋಗಿ ಹೇಳಿದ್ದಾರೆ, ಯಾಕೆ ಮಾರ, ಯಾಕೆ ಬೇಕಿತ್ತು ಮಾರ, ಅವರ ಹತ್ರ ಹಣ ಉಂಟು, ಅವರು ಏನ್ ಬೇಕಾದ್ರೂ ಮಾಡಬಹುದು.
ಯಾಕೆ ಅವರು ಅಂದ್ರೆ ಅವ್ರಿಗೆ ಏನಾದ್ರು ಪ್ರಭಾವಿಗಳು ಯಾರಾದ್ರು ಅವರ
ಹೌದೌದು, ರಾಜಕಾರಣಿ ಒಬ್ಬರು ಇದ್ದಾರೆ, ಅದರ ಹೆಸರು ಕೂಡ ಹೇಳಿದ್ದಾರೆ. ಅದನ್ನು ನಾನು ಇಲ್ಲಿ ಹೇಳುವುದಿಲ್ಲ, ಯಾಕೆ ನಮಗೆ ಗೊತ್ತಿಲ್ಲ ಅವರ ಸಂಬಂಧವೇ ಅಂತ ನಮಗೆ ಕನ್ಫರ್ಮ್ ಇಲ್ಲ. ಅವರ ಅವರು ನಮ್ಮ ಸಂಬಂಧ, ಅವರ ಹತ್ರ ನೀವು ಹೆಂಗೆ ಹಾಗೆ ಮಾಡಿಸ್ತೇನೆ ಹೀಗೆ ಮಾಡಿಸ್ತೇನೆ ತುಂಬಾ ಬೆದೆ. ನನ್ನನ್ನು ಒಬ್ಬನಲ್ಲ, ನಮಗೆ ಇದ್ದು ದಾಖಲೆ ಉಂಟು, ಯಾರನ್ನೆಲ್ಲ ಎದುರಿಸಿದ್ದಾರೆ ಅವರ ಸಿಗ್ನೇಚರ್ ಸಹ ಉಂಟು. ಅದನ್ನು ನಾವು ಸಂಬಂಧಪಟ್ಟ ಇಲಾಖೆಗೆ ಕೊಡ್ತೇವೆ.
ಮತ್ತೆ ಎಲ್ಲ ಕಡೆ ಸೊಸೈಟಿಯಲ್ಲಿ ಇರುದು.
ಮತ್ತೆ ನಾನು ಸ್ವಸ್
ಇನ್ನೊಂದು ಅಪವಾದ ಹಾಕಿದ ಏನಂದ್ರೆ ಅವರು, ಆ, ಇದು ಈ ತಿಂಗಳು ಮಾತ್ರ ಅಲ್ಲ, ಎರಡು ಮೂರು ತಿಂಗಳಿಂದ ಈ ತರ ಮಾಡ್ತಾ ಇದ್ದಾರೆ.
ಇಲ್ಲ ಇಲ್ಲ ಇಲ್ಲ, ಆ ತರ ಏನಿಲ್ಲ, ಮೊನ್ನೆನೆ ಮಾಡಿದ್ದು.
ಇಲ್ಲ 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 ನೋಡಿ, ಅವರ ನಾನು
ಏನಾದ್ರು ವೈಷಮ್ಯ ಇದೆಯಾ?
ಆ ಅದಕ್ಕಿಂತ ಮುನ್ ಇಲ್ಲ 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 ಇಲ್ಲ
ಇಲ್ಲ ಇಲ್ಲ ಇಲ್ಲ ಇಲ್ಲ ಇಲ್ಲ ಏನಿಲ್ಲ ಸರ್. ನಾವು ಅವರ ಅವರ ಯಾರು ಮಂಜುನಾಥ್ ನಾಯಕ ಅಂಗಡಿ ಎದುರು ನೋಡಿ, ನಾವು ಮಂಜುನಾಥ್ ನಾಯಕ ಅಂಗಡಿ ಎದುರು ಒಂದು ತರಕಾರಿ ಶಾಪ್ ಉಂಟು, ಅದರಲ್ಲಿ ಮೂರು ಮೂರು ರೂಪಾಯಿ ದಿನಕ್ಕೆ ಮೂರು ರೂಪಾಯಿ ಸಂಬಳಕ್ಕೆ ದುಡಿದವರು ನಾವು.
ಸಣ್ಣ ಸಣ್ಣ ಸಣ್ಣದಿರುವಾಗ
ನಾವು ಇದು ಅಗರ್ಭ ಸೀಮಾಂತರ ಇರಲಿಲ್ಲ, ನಾವು ಒಂದು ಮೂರು ರೂಪಾಯಿ ಸಂಬಳಕ್ಕೆ ದುಡಿದವರು. ಬೇಕಾದ್ರೆ ಇದನ್ನು ಕೂಡ ವಿಚಾರ ಮಾಡಿ ಅವರ ಹತ್ರನೇ ಕೇಳಿ, ಮಂಜುನಾಥ್ ನಾಯಕ್ ಇದ್ದಾರಲ್ಲ ಅವರ ಹತ್ರ ಬೇಕಾದ್ರೆ ಕೇಳಿ. ಆ ಮೂರು ಆ ಮೂರು ರೂಪಾಯಿಗೆ ದುಡ್ದವರು ದುಡ್ದವರು ನಮ್ಗೆ ಇಪ್ಪತ್ತು ರೂಪಾಯಿಗೆ ಅವರು ಏನು ಅದು ಕೂಡ ನೋಡಿ, ಮೊಬೈಲ್ ತೆಗೆದ ಮೇಲೆ ಇಪ್ಪತ್ತು ರೂಪಾಯಿಗೆ ಬಂದದ್ದು. ಮೊಬೈಲ್ ತೆಗೆಯುವ ಮುಂಚೆ ಐವತ್ತು ರೂಪಾಯಿ ಇದ್ದದ್ದು. ಇವರು ಅವ್ಯವಹಾರ ಮಾಡದಿದ್ರೆ ಮೊಬೈಲ್ ತೆಗೆದ ಮೇಲೆ ಯಾಕೆ ಅವರು ಇಪ್ಪತ್ತು ರೂಪಾಯಿ ಮಾಡ್ಬೇಕಿತ್ತು? ಐವತ್ತು ರೂಪಾಯಿ ಹೇಳ್ಬೇಕಿತ್ತಲ್ಲ. ಹಾ, ಅಲ್ಲೇ ನೋಡಿ ಸಿಕ್ಕಿ ಬಿದ್ದೆ. ಮೊಬೈಲ್ ತೆಗೆದ ಮೇಲೆ ಡೈರೆಕ್ಟ್ ಹೇಳಿ ಇಪ್ಪತ್ತು ರೂಪಾಯಿ ಕೊಟ್ಟರೆ ತಗೊಳ್ಳಿ ಹೋಗ್ಬೋದಂತ. ಅದಕ್ಕಿಂತ ಮತ್ತೆ ಐವತ್ತು ರೂಪಾಯಿ ಐವತ್ತು ರೂಪಾಯಿ ಯಾಕೆ ಹೇಳಿಲ್ಲ?
ಈಗ ನಿಮ್ಮ ಮುಂದಿನ ನಡೆ ಅಂದ್ರೆ ಯಾವ ರೀತಿ
ನೋಡಿ, ನಮ್ಗೆ
ನಾವು ಸಂಬಂಧಪಟ್ಟ ಇಲಾಖೆಗೆ ನಾವು ಕಂಪ್ಲೇಂಟ್ ಮಾಡ್ತೀವಿ ಕಂಪ್ಲೇಂಟ್ ಮಾಡ್ತೀವಿ ಇದರ ಬಗ್ಗೆ.
ಇಲಾಖೆಗೆ ಕಂಪ್ಲೇಂಟ್ ಮಾಡ್ತೇವೆ. ಯಾಕೆ ನಾವು ಮೊನ್ನೆ ಬಿಟ್ಟು ಬಿಟ್ಟಿದ್ದೇವೆ. ಆದ್ರೆ ಜನಗಳ ಆಗ್ರಹ ಏನಂದ್ರೆ, ಜನಗಳ ಆಗ್ರಹ ಅದು ಡೇಂಜರಸ್ ಪ್ಲೇಸ್. ಅಲ್ಲಿ ಒಂದು ಸೈಕಲ್ ನಿಲ್ಲಿಸ್ಲಿಕ್ಕೆ ನೀವು ಬೇಕಾದ್ರೆ ಗಮನಿಸಿ, ಸೈಕಲ್ ನಿಲ್ಲಿಸ್ಲಿಕ್ಕೆ ಜಾಗ ಇಲ್ಲ. ಅದು ಹೇಗೆ ಇಷ್ಟರ ಇಷ್ಟು ವರ್ಷ ಅದು ಹೇಗೆ ಕೊಟ್ಟಿದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲ.
ಎಲ್ಲ ಕಡೆ ಸೊಸೈಟಿಯಲ್ಲಿ ಇರುವುದು.
ತಾವುಗಳು ಅಂದ್ರೆ ಕಾನೂನು ಹೋರಾಟ ಮಾಡ್ತೀರಿ.
ಕಾನೂನು ನಾವು ನಮ್ಮ ಸೈಡಿಂದ ಕಾನೂನು ಹೋರಾಟ ನಮ್ಮ ಸಂಬಂಧಪಟ್ಟ ಇಲಾಖೆಗೆ ಮಾಹಿತಿ ಕೊಡ್ತೇವೆ. ಜನರ ಬೇಡಿಕೆ ಏನುಂಟು ಅದನ್ನು ಸಂಬಂಧಪಟ್ಟ ಇಲಾಖೆಗೆ ಕೊಡ್ತೇವೆ. ಅವರು ಏನು ಯಾಕಂದ್ರೆ ನಮಗೆ ಅದರ ಭಿನ್ನ ನಮ್ಗೆ ಒಂದು ದಿವಸ ದುಡಿಯೋದ್ರಿಂದ ಕೂಡ ನಮ್ಮ ಜೀವನ ಹೋಗುದು. ನಾನು ನಾನು ಬಾಡಿಗೆ ಮನೆಯಲ್ಲಿ ಇರೋದು.
ಅವ್ರದ್ದೇನು ಇದರಲ್ಲಿ ಮುಖ್ಯ ಏನಾದ್ರು ಉದ್ದೇಶ ಇಟ್ಕೊಂಡಿದಾರಾ? ಅಂದ್ರೆ ನಿಮ್ಮನ್ನು ಅದೇ
ಟಾರ್ಗೆಟ್ ಮಾಡಿ ಏನಾದ್ರು.
ಅವರು ಹೇಳುದು
ಅಲ್ಲ, ಇದೀಗ ಟಾರ್ಗೆಟ್ ಮಾಡಿದಾಗೆ ಆಯ್ತು.
ಏನ್ ಎಕ್ಸ್ಪೆಕ್ಟ್ ಮಾಡ್ತಾರ ಅವರು?
ಅವರಿಗೆ ಒಂದೇ ಬೇಕಿದ್ದು, ಇವ ಕೈ ಮುಗಿದು ಸಾರಿ ಕೇಳಿ ವಿಡಿಯೋ ವೈರಲ್ ಮಾಡ್ಬೇಕಿತ್ತು.
ಅವರು ಹೇಳು ಸಾರಿ, ಅವರ ಬೇಡಿಕೆ ಏನದು? ಅವರ ಬೇಡಿಕೆ
ಸ್ಟೇಷನ್ ಅಲ್ಲಿ ಕೂಡ ಬಂದು ಅವರು ಅದೇ ಹೇಳಿದ್ದು, ಬಜ್ಪೆ ಸ್ಟೇಷನ್ ಅಲ್ಲಿ ಠಾಣಾಧಿಕಾರಿ ಮುಂದೆ ಹೇಳಿದ್ದು, ನಮ್ಗೆ ಒಂದು ಅವರು ಕೈ ಮುಗಿದು ವಿಡಿಯೋ ಮಾಡ್ಲಿ, ವಿಡಿಯೋ ಮಾಡಿ ವೈರಲ್ ಮಾಡ್ಲಿ, ಅಲ್ಲಿಗೆ ಬಿಟ್ಟು ಬಿಡ್ತೇವೆ ಅಂತ ಹೇಳಿದ್ರು.
ಹಾ ಅವ
ಇಲ್ಲಾಂದ್ರೆ ನಾವು ಇದು ಬಿಡುದೇ ಇಲ್ಲ ಅಂತ ಹೇಳಿದ್ದಾರೆ.
ಅವರ ಬೇಡಿಕೆ ಇರ್ತದೆ ಅಷ್ಟೇ. ಅವರ ಮರ್ಯಾದೆ ಹೋಗಿದೆ. ಅದು ಮರ್ಯಾದೆ ಹೇಗೆ ಹೋಗಿದೆ ನೋಡಿ, ಅವರ ತಪ್ಪು ಮಾಡಿದ್ದನ್ನು ಪ್ರಶ್ನೆ ಮಾಡ್ಲಿಕ್ಕೆ ಹೋದದ್ದು. ನಾವು ಏನು ಅವರ ದಬ್ಬಾಳಿಕೆ ಮಾಡಲಿ ಅವ್ಯಾಚ್ಯ ಶಬ್ದಗಳನ್ನ ಬೈಲಿಲ್ಲ. ನೀವು ವಿಡಿಯೋ ನೋಡಿ, ಅವರೇ ಮೊಬೈಲ್ ಎತ್ತ ಕಸಿದು ಕಸಿದಿಲ್ಲ, ಕಸಿದು ನೆಲಕ್ಕೆ ಬಿಸಾಡಿದ್ದಾರೆ.
ಅವರೇ ಮೊಬೈಲ್ ಕಸಲಿಕ್ಕೆ ಬಂದಿದ್ದಾರೆ.
ಇದು ಡಿಸ್ಪ್ಲೇ ಹೋಗಿ ನಾವು ತೋರಿಸಿದ್ದೇನೆ ಆಗಲೇ ಡಿಸ್ಪ್ಲೇ ಹೋಗಿದೆ. ಅದನ್ನು ನಾವು ಬಿಟ್ಟು ಬಿಟ್ಟಿದೆ, ಅಲ್ಲಿಗೆ ಬಿಟ್ಟು ಬಿಟ್ಟಿದೆ. ಯಾಕಂದ್ರೆ ಬೇಡ ಏನಾದ್ರು ಇಷ್ಟು ವರ್ಷದ ಇವರು ಇವು ಯಾರು
ಸ್ಟೇಷನ್ ಅಲ್ಲಿ ಕೂಡ ಹೇಳಿದ್ದಾರೆ, ಇಲ್ಲಿಗೆ ಬಿಟ್ಟು ಬಿಡಿ ಇನ್ನು ಇದು.
ಹಾ
ನಾವು ಅದಕ್ಕೆ ಇವಾಗ ಮತ್ತೆ ಅವರು ಪ್ರೆಸ್ ಮೀಟ್ ಅಲ್ಲಿ ಏನೇನು ಸುಳ್ಳು ಹೇಳಿದಾರಲ್ಲ, ನಮ್ಗೆ ಅದು ತುಂಬಾ ಬೇಸರ ಆಯ್ತು. ನಾನು ಅದರಲ್ಲಿ ಅದರ ಇದರಲ್ಲಿ ನಾನು ಇರ್ಲೇ ಇಲ್ಲ. ನಾನು ಹೇಳಿದರೆ ನಾನು ಬಂದು ನಾನು ಇವನ್ ಜೊತೆ ಬಂದಿದ್, ನಾನು ಇರ್ಲೇ ಇಲ್ಲ.
ನಾನು ಬರಲೇ ಇಲ್ಲ, ನನ್ನನ್ನು ತುಂಬಾನೇ ಅದಕ್ಕೆ ಎಳೆದು ಹಾಕಿದ್ದಾರೆ.
ಪುನಃ ಪುನಃ ಹೇಳಿದ್ದಾರೆ ನೋಡಿ, ನೀವು ಆಹಾರ ಇಲಾಖೆಯನ್ನು ನಾವು ಕರೆಸಿದ್ದೇವೆ, ಇಲ್ಲ ಅವರು ಕರೆಸಿದಲ್ಲ, ಜನ ಒಟ್ಟಾದ್ರೆ ಅರ್ಧ ಗಂಟೆಯಲ್ಲಿ ಐವತ್ತರಿಂದ ನೂರು ಮಂದಿ ಅಲ್ಲಿ ಜನ ಒಟ್ಟಾಗಿದ್ದಾರೆ.
ನಾವೇ ಫೋನ್ ಮಾಡಿಸಿದ್ದು ಅವರಿಗೆ.
ಅವರು ಬಂದು ಮತ್ತೆ ಅವರು ನಾವು ಹೇಳಿ ಸೋಷಿಯಲ್ ವರ್ಕರ್ ಒಬ್ಬರು ಕಾಲ್ ಮಾಡಿ ಎಲ್ಲ ಅಧಿಕಾರಿ ಹಾ
ಹೇಳಿದ್ರೆ ಅಲ್ಲ, ನಿಮ್ಮ ಅದಕ್ಕಿಂತ ಮುಂಚೆ ನಿಮಗೆ ನಿಮ್ಮ ಹತ್ರ ಅಧಿಕಾರಿಗಳ ನಂಬರ್ ಇರಲಿಲ್ಲ. ಆಗ ನಿಮ್ಮ
ಇಲ್ಲ
ಅವರು ಅವರಿಗೆ ಫೋನ್ ಮಾಡಿ ಹೇಳಿದ್ದಕ್ಕೆ ನಾನು ಬರ್ತೇನೆ, ನಾನು ಬಂದು ಅವರ ಆಧಾರ ಬಗ್ಗೆ ಕೇಳ್ತೇನೆ ಅಂತ ಹೇಳಿದ್ರು. ಅವರು ಬಂದು ಅಧಿಕಾರಿಗೆ ಫೋನ್ ಮಾಡಿದ್ರು, ಆಹಾರ ಇಲಾಖೆಯವರಿಗೆ ಫೋನ್ ಮಾಡಿ ಅವರನ್ನು ಕರೆಸಿ ಅವರು ಬಂದು ನಮಗೆ ಸ್ಪಷ್ಟನೆ ಕೊಟ್ಟರು, ಇದು ಹೀಗೆ ಹೀಗೆ ಗೋಣಿಯ ವಿಚಾರದಲ್ಲಿ ಏನು ಮಾಡ್ಲಿಕ್ಕೆ ಆಗುದಿಲ್ಲ, ಅದು ಅಂಗಡಿಯವರಿಗೆ ಬೇಕಾದ್ರೆ ಮಾರಬಹುದು, ಇಲ್ಲ ಇಟ್ಕೊಳ್ಬಹುದು. ಅಲ್ಲಿಗೆ ನಾವು ಬಿಟ್ಟು ಹೋಗಿದ್ದೇವೆ. ಆ ನಂತರ ಅವರು ಕಂಪ್ಲೇಂಟ್ ಮಾಡಿದ್ದಾರೆ ಸ್ಟೇಷನಲ್ಲಿ. ಕಂಪ್ಲೇಂಟ್ ಮಾಡಿದ್ದಕ್ಕೆ ನಾವು ಸ್ಟೇಷನ್ಗೆ ಹೋಗಿ ಅಲ್ಲಿ
ಮಂತ್ ಮಂತ್ ನೋಡಿ ಒಂದನೇ
ಇಪ್ಪತ್ತು ತಾರೀಕು ನಂತರ ಹೋದ್ರೆ ರೇಷನ್ ಇಲ್ಲ ನಿಮ್ದು, ಬರ್ ಬರ್ತ ತಿಂಗಳು ತಗೊಳ್ಳಿ, ಈ ತಿಂಗಳಿಗೆ ಇಲ್ಲ, ಇಪ್ಪತ್ತು ತಾರೀಕು ನಂತರ ರೇಷನ್ ಇಲ್ಲ ಅಂತ ಹೇಳ್ತಾರೆ.
ಸರ್ ಮತ್ತೊಂದು ದೊಡ್ಡ ಕಂಪ್ಲೇಂಟ್ ನೋಡಿ ಸರ್, ಇದು ಹೆಚ್ಚಿನವರ ಕಂಪ್ಲೇಂಟ್ ಏನಂದ್ರೆ ರೇಷನ್ ತಗೊಳ್ಳಿ ಬರುವಾಗ ಇದು ದಿನಸಿ ಅಂಗಡಿಗೆ ಗ್ರಾಹಕರು ಬಂದ್ರೆ ಇಲ್ಲಿ ರೇಷನ್ ಅವರು ಬಾಕಿ, ಅವರ ಅಲ್ಲಿ ಅಲ್ಲೇ ಲೈನಲ್ಲಿ ನಿಲ್ಲುವೆ, ಅವರು ಅವರ ಕೆಲ ಕೆಲಸದವರು ಇಲ್ಲ, ಕೆಲಸ ಇಲ್ಲ ಇಲ್ಲ ಅಂತ ಹೇಳಿದ್ರೆ ಈ ದೀಪಾನಾಯಕ ಟಾರ್ಚರ್ಗೆ ಹತ್ತು ದಿವಸ ಒಂದು ವಾರ ಅಷ್ಟೇ, ಅದಕ್ಕಿಂತ ಜಾಸ್ತಿ ಯಾರು ನಿಲ್ಲುವುದೇ ಈಗಂತೂ ಇಲ್ವಾ, ಎಲ್ಲ ಕೆಲಸದವರು ಇಲ್ಲ, ಅಲ್ಲಿ ನಿಲ್ಲುವುದಿಲ್ಲ, ಹಾಗೆ ಟಾರ್ಚರ್ ಉಂಟು.
ಲೈನಲ್ಲಿ ನಿಲ್ಬೇಕು, ಲೈನಲ್ಲಿ ನಿಲ್ಬೇಕು ಅವರದ್ದು.
ಮತ್ತೆ ರೇಷನ್ ರೇಷನ್ ತಗೊಳ್ಳಿಕ್ಕೆ ಬಂದ್ರೆ ಅದರ ಮಿಡ್ ನಡುವೆಯಲ್ಲಿ ದಿನಸಿ ಗ್ರಾಹಕ ಬಂದ್ರೆ ಅವರು ಬಾಕಿ, ಮತ್ತೆ ನಾಲ್ಕು ಗಂಟೆಯ ನಂತರ ಸರ್ವರ್ ಇಲ್ಲ, ಹೋಗಿ ನಾಳೆ ಬನ್ನಿ, ಹಾಗೆ ದಬ್ಬಾಳಿಕೆ
ಯಾವ ಇದು ಕೊಡುದಿಲ್ಲ.
ಈ ಕೊಡುವುದೇ ಇಲ್ಲ. ಮತ್ತೆ ಇಪ್ಪತ್ನಾಲ್ಕು ತಾರೀಕಿನ ನಂತರ ಬಂದ್ರೆ ಅದರ ಬಗ್ಗೆ ನಮ್ಗೆ ಮಾಹಿತಿ ಇಲ್ಲ, ಇಪ್ಪತ್ತಾರು ಅದು ಉಂಟಾ ನಿಯಮ ಇಲ್ಲವಾ ಗೊತ್ತಿಲ್ಲ. ಇಪ್ಪತ್ತಾರೀಕಿನ ನಂತರ ಬಂದ್ರೆ ರೇಷನ್ ಇಲ್ಲ, ನೆಕ್ಸ್ಟ್ ಮಂತ್ ನೆಕ್ಸ್ಟ್ ಮಂತ್ ಬನ್ನಿ ಅಂತ.
ಶುಕ್ರವಾರದ ಕತೆ, ಶುಕ್ರವಾರದ.
ಹಾ ಶುಕ್ರವಾರ ಅಂದ್ರೆ ಶುಕ್ರವಾರ ಇದೆ ರೇಷನ್ ಕ್ಲೋಸೇ, ಯಾಕಂದ್ರೆ ಅಲ್ಲಿ ಟೆಂಪಲ್ಗೆ ಬರುವ ಟ್ರಾಫಿಕ್ ಸಮಸ್ಯೆ ಉಂಟಾಗ್ತದೆ ಅಂತ ಅಲ್ಲಿ ಕ್ಲೋಸ್ ಮಾಡಿದ್ದಾರೆ. ಅದಕ್ಕೆ ನಮ್ಮ ಬೇಡಿಕೆಯಿಂದ ಆ ಒಂದು ಡೇಂಜರ್ ಪ್ಲೇಸಿಂದ ತೆಗೆದು ಬೇರೆ ಕಡೆ ಕೊಡ್ಲಿ, ಯಾಕಂದ್ರೆ ಖಾಲಿ ಉಂಟು
ಬೇರೆ ಕಡೆ ಕೊಡ್ಲಿ, ಬೇರೆ ಕಡೆ ಎಲ್ಲ ಕಡೆ ಸೊಸೈಟಿಯಲ್ಲಿ ಇರುವುದು ಅಕ್ಕಿದ್ದು ಎಲ್ಲ ಕಡೆ ಈಗ ಸೊಸೈಟಿಯಲ್ಲಿ ಇದೆ, ಇದೊಂದು ಮಾತ್ರ ಪ್ರೈವೇಟ್ ಆಗಿದೆ.
ಅದು ಕೂಡ
ಇದನ್ನು ಕೂಡ ಸೊಸೈಟಿಗೆ ಕೊಡ್ಲಿ, ಸೊಸೈಟಿಯಲ್ಲಿ ಮಾಡ್ಲಿ.
ಅವರ ಅಂಗಡಿಗೆ ಅಂತ ನ್ಯಾಯಬೆಲೆ ಅಂಗಡಿ ಅಂತ ಹೇಳಿದ್ದೆ.
ನ್ಯಾಯಬೆಲೆ ನ್ಯಾಯಬೆಲೆ.
ನ್ಯಾಯಬೆಲೆ ಅಂಗಡಿ ಒತ್ತಿಕೊಂಡು ಅವ್ರದ್ದು ಇದು ದಿನಸಿ ಅಂಗಡಿ ಎರಡು ಎರಡು ಒಂದೇ ಡೋರ್ ಒಂದೇ, ಅದಕ್ಕೆ ಎರಡಕ್ಕೂ ಕೂಡ ಆ ಎರಡು ಅಂಗಡಿ ಒತ್ತಿಗೆ ಯಾರಾದ್ರೂ ರೇಷನ್ ತಗೊಳ್ಳಿಕ್ಕೆ ಬಂದ್ರೆ ಆಗ ಅವರ ಅಂಗಡಿಗೆ ಯಾರಾದ್ರೂ ಇದು ತಗೊಳ್ಳಿಕ್ಕೆ ಬರುವಾಗ ಅವರು ರೇಷನ್ ಅವರನ್ನು ಅಲ್ಲೇ ನಿಲ್ಲಿಸ್ತಾರೆ.